ಕೇರಳ ವಯನಾಡಿನಲ್ಲಿ ಅತಿ ಹೆಚ್ಚು ಮಳೆಯಿಂದ ಪ್ರಕೃತಿ ವಿಕೋಪ ಭೂಕುಸಿತ ಉಂಟಾಗಿರುವ ಹಿನ್ನೆಲೆಯಲ್ಲಿ ಜನರನ್ನ ರಕ್ಷಿಸಲು ಆರೋಗ್ಯ ತಪಾಸಣೆ ಮಾಡುವ ಹಿನ್ನೆಲೆಯಲ್ಲಿ ಮೈಸೂರು ಜಿಲ್ಲಾಡಳಿತ ವತಿಯಿಂದ ವೈದ್ಯರ ತಂಡವನ್ನು ಔಷಧಿಗಳೊಂದಿಗೆ ನಿಯೋಜನೆ ಮಾಡಲಾಗಿದೆ. ಈ ತಂಡವನ್ನ ಕರ್ನಾಟಕ ಕೇರಳ ಗಡಿಭಾಗದ ಬಾವಲಿ ಚೆಕ್ಪೋಸ್ಟ್ನಲ್ಲಿ ಹುಣಸೂರು ಉಪವಿಭಾಗಾಧಿಕಾರಿ ವೆಂಕಟರಾಜು, ತಹಶೀಲ್ದಾರ್ ಶ್ರೀನಿವಾಸ್, ಕೋಟೆ ತಾಲೂಕು ಆರೋಗ್ಯ ಅಧಿಕಾರಿಗಳು ವೈದ್ಯರ ತಂಡವನ್ನು ಕಳುಹಿಸಿಕೊಟ್ಟಿದ್ದಾರೆ.
ನಮಸ್ಕಾರ. ಇವತ್ತು thirty first seventh two thousand Karnataka ಸರ್ಕಾರದ ಆದೇಶದ ಮೇರೆಗೆ, ಮಾನ್ಯ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ ಮೈಸೂರಿಂದ ವೈದ್ಯರ ತಂಡವನ್ನ ಇವತ್ತು ವಯನಾಡು ಕೇರಳಕ್ಕೆ ಕಳಿಸ್ಕೊಡ್ತಾ ಇದ್ದೀವಿ. ಜೊತೆಗೆ ಆ ವಯನಾಡಲ್ಲಿ ಬಳಸಬೇಕಾದಂತ ಎಲ್ಲ ಸಲಕರಣೆಗಳ ಜೊತೆಲಿ ನಮ್ಮ ಡಾಕ್ಟರ್ ಹೇಳಿ ಸರ್, ಪರಿಚಯ ಮಾಡ್ತೀವಿ.
ಡಾಕ್ಟರ್ ಶ್ರೀನಿವಾಸ್, ನಾನು doctor Srinivas, I am senior surgeon.
doctor Srinivas,
Doctor Nageswara,
Nageswara Rao, doctor Nageswara Rao, physician.
doctor Seshadri,
Umesh, Pharmacy officer ಎಲ್ಲರೂ ಕೂಡ ತಂಡ ಈ ವಯನಾಡ್ಗೆ ಹೋಗ್ತಾ ಇದ್ದೇವೆ.
doctor Umesh.
ಸರ್ಕಾರ ಏನು ನಿರೀಕ್ಷೆ ಮಾಡಿದೋ ಆ ಪ್ರಕಾರವಾಗಿ ಎಲ್ಲಾ ಸಲಕರಣೆ ಜೊತೆ ಹೋಗಿ ಆ, ತುಂಬಾ ಚೆನ್ನಾಗಿ ಯಾವುದೇ ಜನಕ್ಕೆ ತೊಂದರೆ ಆಗದಂಗೆ ನಮ್ಮ ಕರ್ನಾಟಕದಿಂದ ಏನೇನು ಮಾಡಬಹುದು ಎಲ್ಲ ಕೆಲಸಗಳನ್ನ ಮಾಡ್ತಾ ಇದೀವಿ. ಇವತ್ತು ಮೈಸೂರು ಜಿಲ್ಲಾಡಳಿತ ವತಿಯಿಂದ ಈ ಒಂದು ತಂಡವನ್ನ ಇವತ್ತಿನ ದಿನ ಕಳಿಸ್ಕೊಡ್ತಾ ಇದ್ದೀವಿ. ಧನ್ಯವಾದಗಳು.
ನಮಸ್ಕಾರ, ನಾನು ಡಾಕ್ಟರ್ ರವಿಕುಮಾರ್, ತಾಲೂಕು ಆರೋಗ್ಯಾಧಿಕಾರಿ, ಎಚ್ ಡಿ ಕೋಟೆ. ಇವತ್ತು ನಾವು ಮಾಧ್ಯಮದಲ್ಲಿ ನೋಡಿದಾಗೆ ಮೇಪಾಡು, ಆ, ವೈತ್ರಿ ತಾಲೂಕು ಕೇರಳದ ವಟ್ಟದಲ್ಲಿ ಏನ್ ಭೂಕುಸಿತ ಆಗಿ ಹಲವಾರು ಸಾವು ನೋವುಗಳಾಗಿದೆ, ಮತ್ತೆ ಇನ್ನೂ ಹಲವಾರು ಜನ ಸಂತ್ರಸ್ತರಿಗೆ.
Vinod Rao, H D Kote, Chamundi news.